ಅವರು ದಾರಿ ತಪ್ಪಿ ಕಾಡು ಸೇರಿದ್ರು. ನಾಲ್ಕು ದಿನ ಸುತ್ತಾಡಿದ್ರು. ಎಲ್ಲೂ ಹುಡುಕಿದ್ರು ಕೂಡ ಪತ್ತೆ ಆಗಿರಲಿಲ್ಲ ಆ ಡಾಕ್ಟರ್. ವೈದ್ಯನನ್ನ ಹುಡುಕಿಕೊಟ್ಟಿದೆ ಪೊಲೀಸ್ ಡಾಗ್ ಎನ್ನುವಂಥದ್ದು ಗೊತ್ತಾಗಿದೆ. ದಾರಿ ತಪ್ಪಿ ಕಾಡು ಸೇರಿದ್ದ ವೈದ್ಯ ಕೊನೆಗೂ ಪತ್ತೆಯಾಗಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಗುಣವಂತೆ ಕಾಡಿದು. ನವೆಂಬರ್ ಎರಡರಂದು ವಾಕ್ಗೆ ವೈದ್ಯ ವೆಂಕಟೇಗೌಡ ಹೋಗಿದ್ರು. ವಾಕ್ಗೆ ಬಂದಿದ್ದ ವೇಳೆ ದಾರಿ ತಪ್ಪಿ ಕಾಡು ಸೇರಿಬಿಟ್ಟಿದ್ರು. ಐದು ಕಿಲೋಮೀಟರ್ ಕಾಡಿನಲ್ಲಿ ಓಡಾಡಿದ್ದಾರೆ. ಇವರನ್ನ ರಕ್ಷಣೆ ಮಾಡಲಾಗಿದೆ. ಇದು ಕೂಡ ಪೊಲೀಸ್ ಡಾಗ್ ಸಹಾಯದಿಂದ. ಪಂಚೆ ವಾಸನೆ ಜಾಡು ಹಿಡಿದು ಪತ್ತೆ ಹಚ್ಚಿದೆ ಶ್ವಾನ. ಮರವಿನ ಕಾಯಿಲೆ ಇತ್ತು ಈ ಡಾಕ್ಟರಿಗೆ, ವೆಂಕಟೇಗೌಡರಿಗೆ ಸ್ವಲ್ಪ ಮರವಿನ ಸಮಸ್ಯೆ ಕೂಡ ಇತ್ತು ಎನ್ನುವಂಥದ್ದು ಗೊತ್ತಾಗಿದೆ. ಸದ್ಯ ಅವರನ್ನ ರಕ್ಷಣೆ ಕೂಡ ಮಾಡಲಾಗಿದೆ. ನೋಡ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ನಾಲ್ಕು ದಿವಸ ಕಾಡಲ್ಲಿ ಸುತ್ತಾಡಿದ್ದಾರೆ. ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿರಲಿಲ್ಲ. ಆದರೆ ಪೊಲೀಸ್ ಇಲಾಖೆಯ ಶ್ವಾನವೊಂದು ಅವರನ್ನ ಪತ್ತೆ ಹಚ್ಚಿದ.
ಒಂದು ಫಸ್ಟ್ ವಿಡಿಯೋ ಮಾಡಬೇಕು. ರಾತ್ರಿ ಹೋಗ್ಲು ನಿನ್ನೆನೂ ಅದನ್ನೇ ಹೇಳಿದ್ದು, ಚೂರು ಬನ್ನಿ ಹೋಗೋಣ ಅಂತೇಳಿ.
ಮರ ಸಾಕು ಮರ.
ಗುಂಡ ಹಾಂ ಇಟ್ಕೊಂಡಿದ್ದೀನಿ. ಬೆಳಿಗ್ಗೆ ಮಧ್ಯಾಹ್ನ ನಮ್ದ ಊಟ ಆಗ್ಲ, ಇನ್ನು ಇವ್ರಿಗೆ ಊಟ ಆಗಿದ. ಐದು ದಿನ ಕಾಡಲ್ಲಿದ್ದು. ಈಗಲಾ? ಹ್ಞೂ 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 ನಮಗೆ ಎರಡು ದಿನ ಊಟ ಇಲ್ಲ ಮಾಡಿದ್ದು.